Hey family, welcome back to my channel. ನಾನು ಲತಾ, ಇದು ನನ್ನ ಚಾನಲ್ ಲತಾ ರಘು ವ್ಲಾಗ್ಸ್. ಇವತ್ತಿನ ವಿಡಿಯೋದಲ್ಲಿ ನಾನು ನವರಾತ್ರಿಯ ಪ್ರಿಪ್ರೇಷನ್ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ವೆನ್ಸ್ಡೇ, ನಾಳೆ ಥರ್ಸ್ಡೇ, ಥರ್ಸ್ಡೇನೇ ನವರಾತ್ರಿ ಸ್ಟಾರ್ಟ್ ಆಗೋದು. ಅದಕ್ಕೋಸ್ಕರ ನಾನು ದೇವ್ರ ಮನೆಯನ್ನೆಲ್ಲ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ವಾಲು ಮತ್ತು ಟಾಪು ಮತ್ತು ಈ ಥರ ಆರ್ಚ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಇವತ್ತು ಕ್ಲೀನಾಗಿ ಒರೆಸ್ಕೊಂಡು ಮಾ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ದೇವ್ರ ಮನೇನ ಟೆನ್ ಡೇಸಿಂದ ಕ್ಲೀನ್ ಮಾಡಿರಲಿಲ್ವಲ್ಲ, ನನ್ನ ಕೋ ಸಿಸ್ಟರ್ಗೆ ಮಗು ಆಗಿದ್ದರಿಂದ ನಮಗೆ ಸೂತಕ ಆಗಿತ್ತು. ಅದಕ್ಕೋಸ್ಕರ ಇವತ್ತು ಡೀಪ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಪೂರ್ತಿ ಅರಿಶಿನ, ಉಪ್ಪು ಮತ್ತು ಗಂಜು ಎಲ್ಲ ಹಾಕಿ ಕ್ಲೀನಾಗಿ ದೇವ್ರ ಮನೆ ಎಲ್ಲ ಒರೆಸಿ, ದೇವ್ರ ಪಾತ್ರೆ ಸಾಮಾನೆಲ್ಲ ತೊಳೆದು, ಫೋಟೋ ಎಲ್ಲ ಒರೆಸಿ, ಅರಿಶಿನ ಕುಂಕುಮ ಎಲ್ಲ ಇಟ್ಟು ಎಲ್ಲ ಕ್ಲೀನಾಗಿ ಮಾಡಿ ಇವಾಗ ನಾನು ಗ್ರಾಸರೀಸ್ನ ಶಾಪ್ ಮಾಡೋಕ್ಕೆ ಬಂದಿದ್ದೀನಿ. ಯಾಕೆ ಅಂದರೆ ನಾಳೆಯಿಂದ ವ್ರತ ಸ್ಟಾರ್ಟ್ ಮಾಡಿದ್ಮೇಲೆ ಒಂದು ಒಂಬತ್ತು ದಿವಸದ ನವರಾತ್ರಿ ವ್ರತ, ಮನೆಯಿಂದ ನಾನು ಎಲ್ಲೂ ಹೊರಗಡೆ ಹೋಗಲ್ಲ. ವಿಜಯದಶಮಿವರೆಗೂ ಎಲ್ಲೂ ಕೂಡ ಮನೆಯಿಂದ ಹೊರಗಡೆ ಹೋಗಲ್ಲ. ಮತ್ತು ಒಂಬತ್ತು ದಿವಸದವರೆಗೂ ವ್ರತ ಕಂಪ್ಲೀಟ್ ಆಗೋವರೆಗೂ ಜಾಸ್ತಿ ಮಾತಾಡೋದು, ಟಿ ವಿ ನೋಡೋದು, ಫೋನ್ ಯೂಸ್ ಮಾಡೋದು ಈ ಥರದ್ದೇನೂ ಮಾಡಲ್ಲ. ಮತ್ತು ನಾನು ಉಪವಾಸ ಇರ್ತೀನಿ, ಮತ್ತು ಹಣ್ಣು ಮಾತ್ರ ತಿಂದ್ಕೊಂಡು ಉಪವಾಸ ಇರೋದು ಒಂಬತ್ತು ದಿವಸದವರೆಗೂ. ಮತ್ತು ಎನರ್ಜಿ ಏನು ಜಾಸ್ತಿ ವೇಸ್ಟ್ ಮಾಡೋಕೆ ಮಾಡಲ್ಲ ನಾನು ಜಾಸ್ತಿ. ಅದಕ್ಕೋಸ್ಕರ ನಾನು ನೈನ್ ಡೇಸ್ ಕಂಪ್ಲೀಟ್ ಆಗೋವರೆಗೂ ಮತ್ತು ಯಾವುದೇ ಥರದ ವೀಡಿಯೋ ಕೂಡ ನಾನು ಅಪ್ಲೋಡ್ ಮಾಡಲ್ಲ. ಲಿಟ್ರಲಿ ನಾನು ಸ್ವಿಚ್ ಆಫ್ ಮೋಡಲ್ಲಿ ಇರ್ತೀನಿ ಅಂತ ಹೇಳ್ಬೋದು. ಆ ಒಂಬತ್ತು ದಿವಸ ಆದಮೇಲೆ ವಿಜಯದಶಮಿ ದಿವಸ ನಾನು ಹೇಗೆ ನವರಾತ್ರಿ ಇಷ್ಟ ಸೆಲೆಬ್ರೇಷನ್ ಮಾಡಿದೆ ಒಂಬತ್ತು ದಿವಸ ಅಂತ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ನಾನು ಯಾವುದೇ ಥರದ ವೀಡಿಯೋಸ್ನ ಹಾಕೋಕ್ಕೋಗಲ್ಲ. ನಾನು ಒಂಬತ್ತು ದಿವಸದ ಪೂರ್ತಿ ವ್ರತನ ಪೂರ್ತಿಯಾಗಿ ನಾನು ದೇವಿ ಪೂಜೆಯಲ್ಲೇ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಈ ವರ್ಷ ನೋಡೋಣ ಹೇಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ. ಈಗ ನಾವು ಗ್ರಾಸರೀಸ್ ಎಲ್ಲ ಶಾಪ್ ಮಾಡಿಕೊಂಡು ಹೊರಟಿದ್ದೀವಿ. ಹಾಗೆ ನಾವು ಲಾಸ್ಟ್ ವಿಡಿಯೋದಲ್ಲಿ ದಸರಾ ಶಾಪಿಂಗ್ ವ್ಲಾಗಲ್ಲಿ ನೋಡಿರ್ತೀರಲ್ಲ ನೀವು, ರಘುಗೆ ಶಾಪ್ ಮಾಡಿರಲಿಲ್ಲ ನಾವೇನೂ. ನಾನು ಮತ್ತು ಪೂರ್ವಿ ಚಂದುಗೆ ಮಾತ್ರ ಶಾಪ್ ಮಾಡಿದ್ದು. ಹೇಗೂ ಮಾಲಿಗೆ ಬಂದಿದ್ದೀವಲ್ಲ, ಹಾಗೆ ಬಾ ಬಟ್ಟೆ ನೋಡ್ಕೊಂಡು ಹೋಗೋಣ ಅಂತ ರಘು ಕರೀತಾಯಿದ್ರು. ಅದಕ್ಕೆ ಹೋಗಿ ನೋಡ್ತಾ ಇದ್ದೀವಿ, ಅವ್ರಿಗೆ ಯಾವ್ದು ಸೂಟ್ ಆಗುತ್ತೆ, ಯಾವ್ದು ಇಷ್ಟ ಆಗುತ್ತೆ ಅಂತ ನೋಡ್ತಾವ್ರೆ ಅವರೂ ಕೂಡ.
ಇವು ಕಾಲರ್ ಚೆನ್ನಾಗಿದಿರಲ್ಲ, ಅದಕ್ಕೆ ನಂಗೆ
ಇದು
ಇಲ್ಲ, ಕಲರ್ ನೋಡಿ, ಸೇಮ್ ಅದೇನೆ.
ಇಲ್ಲ ಐತಂತೆ ಕಲೆಕ್ಷನ್ಸ್ ನೋಡುಂತ.
ಮತ್ತು ಪೂರ್ವಿಯಲ್ಲಿ ಕಾಣಿಸ್ತಾನೆ ಇಲ್ಲ ಅಲ್ವಾ? ನಾವು ಮೂರು ಜನನೇ ಶಾಪಿಂಗ್ ಬಂದಿದ್ದೀವಿ. ಯಾವಾಗಲೂ ನಾವು ನಾಲ್ಕು ಜನ ಬರ್ತಿದ್ದೋ. ಪೂರ್ವಿ ಊರಲ್ಲಿಲ್ಲ. ಪೂರ್ವಿ ಈ ದಸರಾ ಹಾಲಿಡೇಸ್ಗೆ ಅಜ್ಜಿ ಮನೆಗೆ ಹೋಗಿದೆ, ನಮ್ಮಮ್ಮ ಮನೆಗೆ ಎಂಜಾಯ್ ಮಾಡೋಕ್ಕೆ. ಚಂದನ್ ಹೋಗಬೇಕಾಗಿತ್ತು, ಬಟ್ ಅವನಿಗೆ ಹುಷಾರಿರಲಿಲ್ಲ. ಅದಕ್ಕೆ ಎಕ್ಸಾಮ್ ಕೂಡ ಒಂದು ಮಿಸ್ ಮಾಡ್ಕೊಂಡ, ಬರೆಯೋಕ್ಕಾಗಲಿಲ್ಲ ಅವನಿಗೆ. ಜಾಸ್ತಿ ಫೀವರ್ ಇತ್ತು, ಕಾಫ್ ಇತ್ತು, ಅದಕ್ಕೋಸ್ಕರ ಅವನನ್ನು ಕಳಿಸಿಲ್ಲ. ನಾನೇ ಇಲ್ಲೇ ಇಟ್ಕೊಂಡಿದ್ದೀನಿ, ಹುಷಾರಾಗಿಲ್ಲ ಆಗಲ್ಲ, ನೀನು ಇಲ್ಲೇ ಇರಪ್ಪ ಅಂತ ಹೇಳ್ಬಿಟ್ಟು ಪೂರ್ವಿ ಮಾತ್ರ ಹೋಗಿದೆ. ಇಬ್ಬರೂ ಹೋಗೋ ಪ್ಲ್ಯಾನ್ ಇತ್ತು, ಆದರೆ ಚಂದನ್ ಮಿಸ್ ಮಾಡ್ಕೊಂಡ. ಅವ್ನು ಬೇಜಾರು ಮಾಡ್ಕೊತಿದ್ದ, ನಾನು ಹೋಗೋಕ್ಕಾಗ್ತಿಲ್ಲ ಅಂತ. ಪೂರ್ವಿ ಎಂಜಾಯ್ ಮಾಡ್ತಾ ಇದೆ, ಅವ್ರ ಅಜ್ಜಿ ಊರಲ್ಲಿದೆ. ನಾವು ಮಾತ್ರ ಶಾಪಿಂಗ್ ಬಂದಿದ್ದೀವಿ. ಶಾಪಿಂಗ್ ಮುಗೀತು. ರಘುಗಿನ್ನ ನಾವು ಚಂದುಗೆ ಜಾಸ್ತಿ ಶಾಪ್ ಮಾಡ್ದು ಅಂತ ಹೇಳ್ಬೋದು. ಚಂದನ್ಗೆ ಮೊನ್ನೆ ಎಲ್ಲ ಶಾಪ್ ಮಾಡಿದ್ರು ಎಕ್ಸ್ಟ್ರಾ ಅವನಿಗೇ ಇನ್ನು ಎಕ್ಸ್ಟ್ರಾ ಕ್ಲಾತ್ನ ಶಾಪ್ ಮಾಡಿದೆ. ಏನು ಇವಾಗ ಮನೆಗೆ ಹೊರಟಿದ್ದೀವಿ. ಹಾಗೆ ಹೋಗ್ತಾ ಸ್ನ್ಯಾಕ್ಸ್ ಕೂಡ ಮತ್ತು ಡಿನ್ನರ್ ಕೂಡ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ನಾನು ಇಲ್ಲ, ಅವರು ಫುಡ್ ಸ್ಟ್ರೀಟ್ಗೆ ಹೋಗ್ಬಿಟ್ಟು ತಿನ್ಕೊಂಡು ಹೋಗೋಣ ಅಂತ ಹೇಳ್ತಿದ್ರು. ನಾನಿಲ್ಲ, ಅಲ್ಲಿ ತಿನ್ನಲ್ಲ, ನಾನು ಬೇರೆ ಗೋಬಿ ಫ್ರೈಡ್ ರೈಸ್ ಬೇರೆ ಕಡೆ ತಿಂತೀನಿ, ನನ್ನ ಫೇವ್ರೆಟ್ ಇರೋ ಪ್ಲೇಸಲ್ಲಿ ಅಂತ ಹೇಳ್ಬಿಟ್ಟು ಹೋದರೆ ಸುಮ್ಮನೆ ಎರಡು ಕೆಲಸ ಆಯಿತು, ಡಬಲ್ ಕೆಲಸ. ಅವ್ರು ಹೋಗಿ ತಿನ್ಕೊಂಡು ಬಂದಿದ್ದು ಬಂದರು. ನಾನು ಕಾರಲ್ಲಿ ಕೂತಿದ್ದೆ. ಮತ್ತು ನಾನು ಇಷ್ಟಪಡುವಂಥ ಒಂದು ಗೋಬಿ ಮತ್ತು ಫ್ರೈಡ್ ರೈಸ್ ಇಷ್ಟಪಡುವಂಥ ಪ್ಲೇಸ್ಗೆ ಹೋಗಿದ್ರೆ ಅಲ್ಲಿ ಕ್ಲೋಸ್ ಆಗೋಗ್ಬಿಟ್ಟಿತ್ತು. ಅಲ್ಲಿ ಅವ್ರು ಇವತ್ತು ಓಪನ್ ಮಾಡಿ ಮಾಡಿರಲಿಲ್ಲ. ಮತ್ತೆ ತಿರ್ಗಾ ಅಲ್ಲೇ ಫುಡ್ ಸ್ಟ್ರೀಟ್ಗೆ ಹೋಗಿ ಮತ್ತೆ ತಿನ್ಕೊಂಡು ಮನೆಗೆ ಬಂದಿದ್ದೀವಿ. ಇವಾಗ ನೋಡ್ತಾ ಇರ್ಬೋದು ಗ್ರಾಸರೀಸ್ ಎಲ್ಲ ಇಲ್ಲಿ ಇದೆಯಲ್ಲ. ನಾನೇನು ಡೀಪಾಗಿ ತೋರ್ಸೋಕೆ ಹೋಗಲ್ಲ, ನಾನು ಆಲ್ರೆಡಿ ಟೂ ತ್ರೀ ಟೈಮ್ಸ್ ತೋರಿಸಿದ್ದೀನಿ ಗ್ರಾಸರಿ ಶಾಪಿಂಗಿಂದ ವೀಡಿಯೋ ಎಲ್ಲ. ಈಗ ಬ ಅದಕ್ಕೆ ನಾನು ಅದೇನು ಡೀಟೇಲಾಗಿ ಶೇರ್ ಮಾಡ್ಕೊಳಕ್ಕೆ ಹೋಗ್ತಾ ಇಲ್ಲ. ಮಾಲಲ್ಲಿ ಏನು ಚಂದುಗೆ ಶಾಪ್ ಮಾಡ್ಕೊಂಬಂದೆ ಅಂತ ತೋರಿಸ್ತೀನಿ ಬನ್ನಿ. ಇವಾಗ ನೋಡ್ಬೋದು, ಇದು ಸ್ವೆಟ್ ಶರ್ಟು. ಅವನು ಒಂದು ಕ್ರೀಮ್ ಕಲರ್ ಸ್ವೆಟ್ ಶರ್ಟ್ನ ಚೂಸ್ ಮಾಡಿದ್ದ, ಬಟ್ ಅದರಲ್ಲಿ ಇವನ ಸೈಜ್ ಇರಲಿಲ್ಲ. ಅದಕ್ಕೆ ಈ ಕಲರ್ನ ಅವ್ರ ಡ್ಯಾಡಿನೇ ಅವ್ರ ಪಪ್ಪ ಸೆಲೆಕ್ಟ್ ಮಾಡಿ ಕೊಟ್ಟರು. ಮತ್ತು ಅದಾದಮೇಲೆ ಈ ಟೀ ಶರ್ಟ್ ಡೈಲಿ ವೇರ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಈ ಮೂರು ಟೀ ಶರ್ಟ್ನ ತೊಗೊಂಡಿದ್ದಾನೆ. ಒಂದು ಈ ಕಲರ್ ಇರೋದು, ಮತ್ತೊಂದು ಈ ಈ ಥರ ಡಿಸೈನ್ ಇದೆ. ನೆಕ್ಸ್ಟ್ ಒಂದು ಪೀಚ್ ಕಲರ್ ಇರೋವಂಥ ಈ ಟೀ ಶರ್ಟ್ ತೊಗೊಂಡ ಅವನು. ಅದಾದಮೇಲೆ ಈಗ ರಘು ಈ ಶರ್ಟ್ ಮಾತ್ರ ತೊಗೊಂಡ್ರು. ಅವರು ತೊಗೊಬೇಕು ಅಂತ ಹೋಗಿದ್ದು, ಬಟ್ ಅವ್ರಿಗೆ ಯಾವುದು ಇಷ್ಟ ಆಗಲಿಲ್ಲ ಜಾಸ್ತಿ. ಅದಕ್ಕೆ ಇದೊಂದು ಶರ್ಟ್ ಇಷ್ಟ ಆಯಿತು ಅಂತ ಹೇಳಿ ತೊಗೊಂಡ್ರು.
ಈಗ ಈ ಗ್ರಾಸರೀಸ್ನೆಲ್ಲ ಎಲ್ಲ ಸೆಟಲ್ ಮಾಡೋ ಅಷ್ಟೊತ್ತಿಗೆ ನನಗೆ ನಿಜವಾಗ್ಲೂ ಸಾಕಾಗೋಗ್ಬಿಡುತ್ತೆ. ಎಲ್ಲ ಎತ್ತಿಟ್ಟು ಕ್ಲೀನಾಗಿ ಬಿಡಬೇಕು ಇವಾಗಲೇ ಅಲ್ವಾ, ಆಮೇಲೆ ಬೆಳಗ್ಗೆ ನಮ್ಗೆ ಈಸಿ ಆಗುತ್ತೆ. ಈಗ ನಾನು ನನ್ನ ಸ್ಯಾರಿ ಸ್ಟಿಚ್ ನನ್ನ ಬ್ಲೌಸ್ ಸ್ಟಿಚಿಂಗಿಗೆ ಕೊಟ್ಟಿದ್ದೆ, ಅದನ್ನು ಹಾಗೆ ಬರಬೇಕಾದ್ರೆ ಇಸ್ಕೊಂಡು ಬಂದಿದ್ದೀನಿ. ಈ ಸೀರೆಸ್ ಎಲ್ಲ ನೋಡ್ಬೋದು. ಇದನ್ನು ನಾನು ವರಮಹಾಲಕ್ಷ್ಮಿ ಶಾಪಿಂಗ್ ಬ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಇದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಡೈಲಿ ವೇರ್ಗೆ ಅಂತ ತಗೊಂಡಿದ್ದ ಸ್ಯಾರೀಸು. ಈ ಸ್ಯಾರಿ ಬ್ಲೌಸ್ನ ಸ್ಟಿಚಿಂಗ್ ಮಾಡೋಕೆ ಕೊಟ್ಟಿದ್ದೆ, ಅದನ್ನು ಬ್ಲೌಸ್ನ ಇಸ್ಕೊಂಡು ಬಂದಿದ್ದೀನಿ ಇವಾಗ. ಅವರು ಬ್ಲೌಸ್ ಎರಡು ಮೂರು ಉದ್ರದ್ದು ಸೀರೆದು ಬ್ಲೌಸ್ ಕೊಟ್ಟಿಲ್ಲ, ಒಂದ್ರದ್ದು ಮಾತ್ರ ಇದ್ರದ್ದು ಮಾತ್ರ ಕೊಟ್ಟಿದ್ದಾರೆ ಸ್ಯಾರಿ ಬ್ಲೌಸ್ನ. ಇನ್ನೆರಡು ಸ್ಯಾರಿ ಮತ್ತು ಆ ಸ್ಯಾರೀಸ್ ಎಲ್ಲ ಫಾಲ್ಸ್ ಹಾಕಿ ಕೊಟ್ಟಿದ್ದಾರೆ ಜಿಗ್ಜಾಗ್ ಮಾಡಿ. ಬ್ಲೌಸ್ ಮತ್ತೆ ಇನ್ನೊಂದು ದಿವಸ ಕೊಡ್ತೀನಿ, ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟು ಅಂತ ಹೇಳಿದ್ರು. ಸರಿ, ಹಬ್ಬದ ದಿವಸ ವೇರ್ ಮಾಡೋಕ್ಕೆ ಬೇಕಲ್ಲ ಅಂತ ಹೇಳ್ಬಿಟ್ಟು ಇಸ್ಕೊಂಬಂದಿದ್ದೀನಿ. ಇದು ಒಂದು ಜಸ್ಟ್ ಸಿಂಪಲ್ಲಾಗಿ ಸ್ಟಿಚ್ ಮಾಡಿಸಿರೋವಂಥ ಬ್ಲೌಸು, ತ್ರೀ ಫೋರ್ ಸ್ಲೀವ್ಸ್ ಇಟ್ಟು ಇಡ್ಸಿದ್ದೀನಿ ಮತ್ತು ಈ ಥರ ಪ್ಲೈನಾಗಿ ಸ್ಟಿಚ್ ಮಾಡಿಸಿದ್ದೀನಿ ಅಷ್ಟೇ. ಈ ಸ್ಯಾರೀಸ್ ಎಲ್ಲ ನಾನು ವರಮಹಾಲಕ್ಷ್ಮಿ ಶಾಪಿಂಗ್ ಬ್ಲಾಗಲ್ಲಿ ತೋರಿಸಿದ್ದೀನಿ, ಏನು ಡೀಟೇಲ್ಡಾಗಿ ತೋರ್ಸೋಕೆ ಹೋಗಲ್ಲ. ಆದರೂ ಒಂದು ಸತಿ ಸುಮ್ಮನೆ ಹಂಗೆ ತೋರಿಸ್ತೀನಿ, ನೋಡ್ಕೊಂಬಿಡಿ ರ್ಯಾಂಡಮಾಗಿ. ಇದು ಮೆಜರ್ಮೆಂಟಿಗೆ ಕೊಟ್ಟಿದ್ದಂಥ ಬ್ಲೌಸು. ಈ ಥರ ಅಷ್ಟೇ ಇದು, ಸಿಂಪಲ್ಲಾಗಿ ಡೈಲಿ ವೇರ್ಗೆ ಯೂಸ್ ಮಾಡೋವಂಥ ಸ್ಯಾರಿ ಅಷ್ಟೇ ಇದು. ನೆಕ್ಸ್ಟ್ ಬಂದು ಇದೊಂದು ಸ್ಯಾರಿ ಅಷ್ಟೇ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ವೀಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.